Welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಒಂದು ಟೂ ಆ್ಯಂಡ್ ಹಾಫ್ ಮಂತ್ ಆಗಿರ್ಬೋದು ಖುಷ್ಬು ಅವರ ಸ್ಕಿನ್ ಸೀಕ್ರೆಟ್ದು ಕ್ಯಾರೆಟ್ ಆಯಿಲ್ನ ಏನು ನಾನು ರೆಡಿ ಮಾಡಿದ್ದೆ ಅಲ್ವಾ, ಸೊ ಅದು ನನಗಿವಾಗ ಖಾಲಿ ಆಗಿದೆ. ಹಾಗಾಗಿ ಮತ್ತೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಬಟ್ ಅವ್ರು ಮಾಡಿದ್ದಿದ್ದು ಬರೀ ಕ್ಯಾರೆಟು ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನ ಯೂಸ್ ಮಾಡಿ ಅಷ್ಟೇ ಮಾಡಿ ತೋರಿಸಿದ್ದು. ಸೊ ನಾನು ಅದೇ ಥರನೇ ಮಾಡಿದ್ದೆ. ಆ್ಯಕ್ಚುಲಿ ಅದು ಕೂಡ ನನಗೆ ತುಂಬ ಅಂದರೆ ತುಂಬಾ ಸ್ಕಿನ್ನೆಲ್ಲ ಗ್ಲೋ ಬಂದಿದೆ ಮತ್ತು ಸ್ಕಿನ್ ವೈಟ್ ಆಗಿದೆ. ಎಲ್ಲರೂ ಕೂಡ ಗುರುತಿಸ್ತಾರೆ, ಅಂದರೆ ನಾನು ಮುಂಚೆ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಎಷ್ಟೆಲ್ಲ ಚೇಂಜಸ್ ಆಗಿದೆ ಫೇಸಲ್ಲಿ ಅಂತ ಎಲ್ಲರೂ ಕೂಡ ಗುರುತಿಸ್ತಾ ಇದ್ದಾರೆ. ಸೊ ಹಂಗಾಗಿ ಖಾಲಿ ಆಗಿತ್ತಲ್ಲ, ಮತ್ತೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಅದನ್ನೇ ಮತ್ತೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನಾನು ಅದನ್ನೇ ರಿಪೀಟಾಗಿ ವಿಡಿಯೋ ಮಾಡಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ನನ್ನ ಸ್ಕಿನ್ಗೆ ಮ್ಯಾಚ್ ಆಗೋ ಹಂಗೆ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಈ ಈ ಸಾರಿ ಅದಕ್ಕೆ ಬೇರೆ ಬೀಟ್ರೂಟು ಮತ್ತು ಕ್ಯಾರೆಟು, ಆಲ್ಮಂಡ್ ಆಯಿಲ್ ಈ ಥರ ಬೇ ಎಲ್ಲದನ್ನು ಸೇರಿಸಿ ಮಾಡಿದ್ದೀನಿ. ಯಾಕಂದರೆ ಇದು ಇನ್ನೂ ಅದಕ್ಕಿಂತ ಫಾಸ್ಟಾಗಿ ನಮಗೆ ಗ್ಲೋನೆಸ್ ಕೊಡುತ್ತೆ ಮುಖಕ್ಕೆ ಅಂತ ಎಲ್ಲರಿಗೂ ಗೊತ್ತು. ವಿಡಿಯೋಗಳು ತುಂಬಾ ವೈರಲ್ ಆಗ್ತಿದೆ ಈ ಒಂದು ಖುಷ್ಬು ಅವರ ಸ್ಕಿನ್ ಸೀಕ್ರೆಟ್ ಆಯಿಲು. ಸೊ ನಾನು ಕೂಡ ಈ ಸರಿ ಅದೆಲ್ಲದನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಈಗ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇನ್ನೂರರಿಂದ ಮುನ್ನೂರು ಗ್ರಾಮ್ ಆಗುವಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ, ಅಂದರೆ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ ಸ್ನೇಹಿತರೆ, ನಾವು ಮನೆಯಲ್ಲಿ ಮಾಡಿಸಿರುವಂಥ ಕೊಬ್ಬರಿ ಎಣ್ಣೆ. ಊರಲ್ಲಿ ನಮ್ಮದು ತೆಂಗಿನ ತೋಟ ಇರೋದ್ರಿಂದ ನಮಗೆ ಅಲ್ಲಿಂದನೇ ಕೊಬ್ಬರಿ ಎಣ್ಣೆನ ಮಾಡಿಸಿ ಕಳಿಸ್ತಾ ಇರ್ತಾರೆ. ಸೊ ಆ ಒಂದು ಎಣ್ಣೆನ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅಷ್ಟೇ ಅಂಗಡೀಲಿ ಒಂದು ಸ್ವಲ್ಪ ಪ್ಯೂರ್ ಕೊಬ್ಬರಿ ಎಣ್ಣೆನ ನೋಡಿ ತೊಗೊಳ್ಳಿ. ಆಯಿಲಲ್ಲಿ ಯಾವುದೇ ಥರ ಕಲಬೆರಕೆ ಇರಬಾರ್ದು, ಆ ಥರದನ್ನು ಕೇಳಿ ವಿಚಾರಿಸಿ ನೋಡಿ ತೊಗೊಳ್ಳಿ. ಈಗ ಇಲ್ಲಿ ನಾನು ಒಂದು ಕ್ಯಾರೆಟ್ನ ತುರಿದು ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಅರ್ಧ ಬೀಟ್ರೋಟ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಆಚೆ ಹೋಗ್ಬಿಟ್ಟೆ ಸ್ನೇಹಿತರೆ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಕಾದಿತ್ತು. ಸೊ ಇಷ್ಟು ಕಾಯಿಸಿ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಬೆಚ್ಚಗೆ ಎಣ್ಣೆ ಬೆಚ್ಚಗಾದ್ಮೇಲೆ ನೀವು ಕ್ಯಾರೆಟು ಮತ್ತು ಬೀಟ್ರೋಟು ಎರಡನ್ನೂ ಸೇರಿಸ್ಕೋಬೇಕಾಗತ್ತೆ. ಅಂದರೆ ಇದರಲ್ಲಿ ನೀರಿರುತ್ತಲ್ವ, ಸೊ ಹಾಗಾಗಿ ಅದು ಚಟಪಟ ಅಂತ ಸಿಡೀತಾ ಇರುತ್ತೆ. ನೋಡಿಕೊಂಡು ನಿಧಾನವಾಗಿ ಕಾಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿರಬೇಕು, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದು ಫುಲ್ಲು ಗರಿ ಗರಿ ಆಗಬೇಕು, ಅಂದರೆ ಗೋಲ್ಡನ್ ಬ್ರೌನ್ ಬರಬೇಕು ಕ್ಯಾರೆಟು ಮತ್ತು ಬೀಟ್ರೋಟು. ಅಲ್ಲಿವರೆಗೂ ನಾವು ಇದನ್ನು ಹೀಗೇ ಕಾಯಿಸ್ತಾ ಇರಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಆರ್ಗ್ಯಾನಿಕ್ ಅರಿಶಿನ ಊರಿಂದ ತೊಗೊಂಬಂದಿದ್ದೆ ನಾನು. ಅದನ್ನು ಜಜ್ಜಿಬಿಟ್ಟು ಇದರೊಳಗಡೆ ನಾನು ಸೇರಿಸ್ಕೊತಾ ಇದ್ದೀನಿ. ಅದು ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ.
ಅಂದರೆ ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನನಗೆ ಸ್ವಲ್ಪ ಈ ಅರಿಶಿನ ಚೆನ್ನಾಗಿ ಕೆಲಸ ಮಾಡುತ್ತೆ, ನನ್ನ ಸ್ಕಿನ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಯಾವುದೇ ಥರ ತೊಂದರೆ ಏನೂ ಆಗೋದಿಲ್ಲ, ಅಥವಾ ಪಿಂಪಲ್ಸ್ ಬರೋದು ಆ ಥರ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಅರಿಶಿಣನ ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಏನು ಬೇಡ. ಮತ್ತು ಸ್ವಲ್ಪ ಇಲ್ಲಿ ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಾನು ತುಂಬ ಹಾಕ್ಕೊಂಡಿಲ್ಲ ಸ್ನೇಹಿತರೆ, ಒಂದಷ್ಟು ಡ್ರಾಪ್ಸ್ಗಳನ್ನ ಅಷ್ಟೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನಗೇನದು ಆಲ್ಮಂಡ್ ಆಯಿಲ್ ಏನು ಇಷ್ಟ ಇರಲಿಲ್ಲ ಹಾಕೋದು, ಜಸ್ಟ್ ಇತ್ತು ಮನೆಯಲ್ಲಿ ಅಂತ ಹೇಳಿ ಹಾಕೋತಾ ಇದ್ದೀನಿ ಅಷ್ಟೇ. ನೀವು ಇದೆಲ್ಲ ಏನೂ ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಬರೀ ಕ್ಯಾರೆಟು ಬೀಟ್ರೂಟು ಎರಡನ್ನೇ ಹಾಕಿ ಎಣ್ಣೆನ ಕಾಯಿಸ್ಕೊಳ್ಳಿ. ತುಂಬ ಅಂದರೆ ತುಂಬಾ ರಿಸಲ್ಟ್ ಚೆನ್ನಾಗಿರುತ್ತೆ. ಮನೇಲಿ ಇಲ್ಲದೆ ಇರೋದನ್ನು ಹಾಕಲೇಬೇಕು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಹಣನ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಹತ್ರ ಏನಿದೆ ಅದನ್ನು ಹಾಕಿ ಆರಾಮಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ಆಯಿಲ್ ನನಗೆ ರೆಡಿಯಾಗಿದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಾನು ಇದನ್ನು ಒಂದು ಬಟ್ಲಿಗೆ ಸೋಸ್ಕೋತೀನಿ. ಆದಷ್ಟು ಇದನ್ನು ನೀವು ಕಾಯಿಸ್ಕೋಬೇಕಾದ್ರೆ ಸ್ವಲ್ಪ ನೀವು ಖಾರ ಐಟಮ್ಗೆ ಯೂಸ್ ಮಾಡದೇ ಇರೋವಂಥ ಬಟ್ಲುಗಳನ್ನ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಮುಖ ತುಂಬ ಸೆನ್ಸಿಟಿವ್ ಜಾಗ ಅಲ್ವಾ, ಸೊ ಉರಿ ಬಂದರೆ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಖಾರಗಳಿಂದ ಅವಾಯ್ಡ್ ಆಗಿರುವಂಥ ಬಟ್ಲುಗಳನ್ನ ಇಲ್ಲಿ ಯೂಸ್ ಮಾಡ್ಕೊಳ್ಳಿ. ಈಗ ಇದನ್ನು ಯಾವ ರೀತಿ ಸ್ಟೋರ್ ಮಾಡೋದು, ಹಾಗೆ ಯಾವ ರೀತಿ ಹಚ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ.
ಸ್ನೇಹಿತರೆ, ಮುಂಚೆ ನಾನು ಕ್ಯಾರೆಟ್ ಆಯಿಲ್ನ ಮಾಡಿಬಿಟ್ಟು ಇದೇ ಡಬ್ಬಿಗೆನೇ ಹಾಕ್ಕೊಂಡಿದ್ದೆ. ಸೊ ಇವಾಗಲೂ ಕೂಡ ನಾನು ಇದಕ್ಕೇ ಹಾಕ್ಕೋತಾ ಇದ್ದೀನಿ. ಹಾಕಿ ಡಬ್ಬಿನ ಕ್ಲೋಸ್ ಮಾಡಿಬಿಟ್ಟು ನಾವು ಎಷ್ಟು ತಿಂಗಳು ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬೋದು. ಯಾವುದೇ ಥರ ಕೆಡೋದಿರ್ಬೋದು, ಏನೂ ಆಗೋದಿಲ್ಲ. ಬೇ ನೀರು ಎಲ್ಲ ಸಿಡಿಸದೇ ಇರೋ ಹಾಗೆ ಹಾಗೆಯೇ ನಾವು ಇದನ್ನು ಸ್ಟೋರ್ ಮಾಡಿ ಇಡಬೇಕಾಗತ್ತೆ.
ಸ್ನೇಹಿತರೆ ನೋಡಿ, ಆಯಿಲ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಅದನ್ನು ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ಬಟ್ ಇದು ತುಂಬ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಮತ್ತು ತುಂಬಾ ಇನ್ಸ್ಟೆಂಟ್ ಗ್ಲೋ ಕೊಡೋವಂಥ ಒಂದು ಆಯಿಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಆಲ್ಮೋಸ್ಟು ಟೂ ಆ್ಯಂಡ್ ಹಾಫ್ ಮಂತಿಂದ ನಾನು ಇದನ್ನು ಅಂದರೆ ಈ ಒಂದು ಆಯಿಲ್ನ ನಾನು ಹಚ್ಕೊಂಡು ಬರ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗಂತೂ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ಈ ನಡುವೆ ಅಂತೂ ಏನೂ ಯೂಸ್ ಮಾಡ್ತಾಯಿಲ್ಲ. ಯಾವುದೇ ಕ್ರೀಮ್ ಇರ್ಬೋದು ಅಥವಾ ಸೋಪ್ ಇರ್ಬೋದು, ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಇದನ್ನು ಅಪ್ಲೈ ಮಾಡ್ಕೋತೀನಿ ಮತ್ತು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ಕೋತೀನಿ. ಇಷ್ಟು ದಿನ ಚಳಿಗಾಲ ಇದ್ದಿದ್ದಕ್ಕಂತೂ ಯಾವುದು ಸೋಪು ಅಥವಾ ಕ್ರೀಮು ಯಾವುದ್ರದ್ದು ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದನ್ನು ಯೂಸ್ ಮಾಡಿಲ್ಲ. ಬರೀ ಈ ಕ್ಯಾರೆಟ್ ಸಿರಮ್ ನಾನು ಏನು ಮಾಡ್ಕೊಂಡು ಇಟ್ಕೊಂಡಿದ್ದೆ ಮನೆಯಲ್ಲಿ, ಅದನ್ನು ಮಾತ್ರನೇ ಯೂಸ್ ಮಾಡ್ಕೊಂಡು ಬಂದಿದ್ದು. ಸೊ ಎಲ್ಲರೂ ಎಲ್ಲೋದ್ರೂ ಈ ನಡುವೆ ನಿನ್ನ ಮುಖಕ್ಕೆ ಏನು ಹಚ್ತಾ ಇದ್ದೆ, ಈ ನಡುವೆ ನಿನ್ನ ಮುಖಕ್ಕೆ ಏನು ಹಚ್ತಾ ಇದ್ದೆ, ಏನು ಹಚ್ತಾ ಇದ್ದೆ ಅಂತ ಕೇಳ್ತಾನೆ ಇರ್ತಾರೆ. ಸೊ ನಾನು ಅವ್ರಿಗೆಲ್ಲರಿಗೂ ಹೇಳ್ತಾನೆ ಇರ್ತೀನಿ, ಇಲ್ಲ ಈ ಥರ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ.
ಈ ಸರಿ ನಾನು ಕೂಡ ಖಾಲಿ ಆಗಿತ್ತು ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿ ಇಟ್ಕೋತೀನಿ. ಯಾಕಂದರೆ ಫ್ರೆಶ್ಶಾಗಿ ಅವಾಗವಾಗ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಏನೇ ಆಗಲಿ ತುಂಬ ದಿನ ಹಾಗೆ ಇಟ್ಟು ಯೂಸ್ ಮಾಡಿದ್ರು ಅದು ಸ್ವಲ್ಪ ಅದ್ರದ್ದು ಪವರ್ ಕಡಿಮೆ ಆಗ್ಬೋದು. ಹಾಗಾಗಿ ನಾನು ಇಷ್ಟಿಷ್ಟೇ ಆವಾಗಲೂ ಕೂಡ ಇದಕ್ಕಿಂತ ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೆ. ಮುಂಚೆ ಕ್ಯಾರೆಟ್ ಸಿರಮ್, ಬರೀ ಕ್ಯಾರೆಟ್ ಹಾಕಿ ಸಿರಮ್ ಏನು ಮಾಡ್ಕೊಂಡಿದ್ದೆ ಅದನ್ನು ಇದಕ್ಕಿಂತ ಕಡಿಮೆನೇ ಮಾಡ್ಕೊಂಡಿದ್ದೆ. ಈ ಸರಿ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದೇನು ಇದು ಅಂತೂ ಒಂದು ಫೋರ್ ಮಂತ್ ಮೇಲೇ ಬರುತ್ತೆ ಅಂತ ಹೇಳ್ಬೋದು. ಸೊ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ ಸ್ನೇಹಿತರೆ. ಅದೇನು ಜಾಸ್ತಿ ಬೇಕಾಗಲ್ಲ ನಮಗೆ ಅಪ್ಲೈ ಮಾಡೋದಕ್ಕೆ. ಜಸ್ಟ್ ಈ ಥರ ಒಂದು ಸ್ವಲ್ಪ ಆದರೆ ಸಾಕಾಗುತ್ತೆ. ಒಂದು ಫೈವ್ ಒಂದು ಫೈವ್ ಟು ಸೆವೆನ್ ಡ್ರಾಪ್ ಆದರೆ ಸಾಕು. ಜಸ್ಟ್ ನೋಡಿ ಈ ಥರ ಅಪ್ಲೈ ಮಾಡಿಬಿಟ್ಟು ಎಲ್ಲ ಕಡೆ. ಅದಾದಮೇಲೆ ಇಲ್ಲಿ ಈ ಥರ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಈ ರೀತಿ ಫುಲ್ ಕೈಗೆಲ್ಲ ಈ ರೀತಿ ಉಜ್ಜಿಬಿಟ್ಟು ಅದಾದಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದು. ನಾನು ನಾನು ಚಳಿಗಾಲದಲ್ಲಿ ನಂದು ಲಿಪ್ಸ್ಗೂ ಕೂಡ ಅಷ್ಟೇ ಸ್ನೇಹಿತರೆ, ಯಾವುದೇ ಥರ ಕ್ರೀಮ್ ಇರ್ಬೋದು ಅಥವಾ ಏನೂ ಬಳಸಿಲ್ಲ. ನನ್ನ ಲಿಪ್ಸ್ಗೂ ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಯಾಕಂದರೆ ನಾವಿಲ್ಲಿ ಆರೋಗ್ಯಕ್ಕೆ ತೊಂದರೆ ಕೊಡುವಂಥ ಯಾವ ವಸ್ತುಗಳನ್ನೂ ಬಳಸಿಲ್ಲ. Carrot beetroot so carrot beetroot ಆಗಿರೋದ್ರಿಂದ ಮತ್ತು ಕೊಬ್ಬರಿ ಎಣ್ಣೆ ಇರೋದ್ರಿಂದ ನಾವು ಆರಾಮಾಗಿ ಇದನ್ನು ನಮ್ಮ ಲಿಪ್ಸ್ಗಳಿಗೂ ಕೂಡ ಬಳಸ್ಕೋಬೋದು. ಮತ್ತು ಕೆಲವ್ರಿಗೆ ಅನ್ನಿಸ್ಬೋದು ನಾವು ಈ ಥರ ಮಾಡಿಕೊಂಡ್ರೆ ನಮ್ಮ ಮುಖದಲ್ಲಿ ಹೇರ್ಸ್ ಏನಾದರೂ ಜಾಸ್ತಿ ಬರ್ಬೋದೇನೋ ಅಂತ. ಖಂಡಿತ ಬರೋದಿಲ್ಲ. ನಾನು ಇಲ್ಲಿವರೆಗೂ ಒಂದು ಸರಿ ಕೂಡ ಫೇಸ್ ವ್ಯಾಕ್ಸಿನ್ ಆಗಿರ್ಬೋದು ಏನೂ ಮಾಡಿಸಿಲ್ಲ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು ನನ್ನ ಮುಖದಲ್ಲಿ ಏನು ಕೂದಲೆಲ್ಲ ಏನೂ ಇಲ್ಲ. ಆಲ್ಮೋಸ್ಟ್ ನಾನು ಆಲ್ಮೋಸ್ಟ್ ನಾನು ಟೂ ಆ್ಯಂಡ್ ಹಾಫ್ ಮಂತ್ಸಿಂದ ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಯಾವುದೇ ಥರ ಕೂದಲು ಬೆಳೆಯೋದಾಗಲಿ ಏನೂ ಆಗಿಲ್ಲ. ಜಸ್ಟ್ ರಿಸಲ್ಟ್ ಮಾತ್ರ ಅಮೇಝಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅಂದರೆ ಮುಖ ಬೆಳ್ಳಗಿರಬೇಕು ಅಂತಲೇ ಏನಿಲ್ಲ ಸ್ನೇಹಿತರೆ. ನಾನು ಹೇಳೋದೇನೆಂದರೆ ಮುಖದ ಮುಖ ನಾವು ಕಪ್ಪಗಿರಲಿ ಬೆಳ್ಳಗಿರಲಿ ಗ್ಲೋನೆಸ್ ತುಂಬಾ ಮುಖ್ಯ ಆಗುತ್ತೆ. ಬೆಳ್ಳಗಿದ್ದು ಫೇಸ್ ತುಂಬ ಡಲ್ ಆಗಿದ್ರೂ, ಸ್ಕಿನ್ ತುಂಬ ಡಲ್ ಆಗಿದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ಅತಿ ಹೆಚ್ಚು ಗ್ಲೋನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಮನೆಯಲ್ಲಿ ಆರಾಮಾಗಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಳ್ಳೋ ಅಂಥ ಒಂದು ಸಿರಮ್ ಅಂತಲೇ ಹೇಳ್ಬೋದು ಅಥವಾ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ಎಲ್ಲರೂ ಕೂಡ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸ್ನೇಹಿತರೆ, ಇದು ಬಂದು ಮಾರ್ನಿಂಗು, ಅಂದರೆ ನಾವು ಆಯಿಲ್ ಹಚ್ಕೊಂಡು ಮಲ್ಕೊಂಡ್ಮೇಲೆ ಬೆಳಗ್ಗೆ ಎದ್ದು ನಾವೇನು ಸ್ನಾನ ಮಾಡ್ಕೋತೀವಲ್ಲ, ಅದಾದಮೇಲೆ ಮುಖ ಅಂತೂ ತುಂಬಾ ಫ್ರೆಶ್ ಆಗಿರುತ್ತೆ. ಹಾಗೆಯೇ ಒಂದು ಒಳ್ಳೆ ಗ್ಲೋ ಇರುತ್ತೆ ಮುಖದಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನು ಯಾವುದೇ ಥರ ಮೇಕಪ್ ಏನೂ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಜಸ್ಟ್ ಒಂದು ಸ್ವಲ್ಪ
ಮಾಯ್ಶ್ಚರೈಸರ್ ಕ್ರೀಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನೂ ಹಾಕಿಲ್ಲ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಂತ. ಸೊ ಎಲ್ಲರೂ ಒಮ್ಮೆ ಇದನ್ನು ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.